Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲ ಲೇಡೀಸ್ಗಳಿಗೂ ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟ್ ಇದು. ಎಷ್ಟೋ ಜನ ಈ ಒಂದು ಐಬ್ರೋ ಮಾಡಿಸ್ಕೊಳ್ಳೋದಕ್ಕೇ ಪಾರ್ಲರ್ಗೆ ಸುಮಾರು ದುಡ್ಡನ್ನು ಸುರಿತಾ ಇರ್ತೀವಿ. ಯಾವುದೇ ಒಂದು ಫಂಕ್ಷನ್ಸ್ ಆಗಲಿ ಅಥವಾ ಒಂದು ಹಬ್ಬಗಳು ಬರಲಿ, ಈ ಐಬ್ರೋಸ್ ಎಲ್ಲ ಮಾಡಿಸ್ಕೊಳ್ತೀವಿ. ಬಟ್ ಈ ಐಬ್ರೋಸ್ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ ಕೆಲವ್ರಿಗೆ ಊರಿಂದ ಊರಿಗೆ ಹೋಗಬೇಕಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಇನ್ನೇನು ಐಬ್ರೋ ಮಾಡಿಸ್ಕೊಂಡು ಬಂದಿರ್ತೀವಿ, ಇನ್ನೊಂದು ವಾರದಲ್ಲೇ ಫಂಕ್ಷನ್ಸ್ ಇರುತ್ತೆ, ಆ ಬೇರೆ ಊರಿಗೆ ಹೋಗಿರ್ತೀವಿ, ಅಲ್ಲೇ ಸಡನ್ನಾಗಿ ಇನ್ನೊಂದು ಫಂಕ್ಷನ್ಸ್ ಕೂಡ ಅರೇಂಜ್ ಆಗಿಬಿಡತ್ತೆ ಅನ್ನೋ ಟೈಮಲ್ಲಿ ನಮ್ಮದು ಐಬ್ರೋಸ್ ಕೂಡ ಅಷ್ಟೇ ಇನ್ನೊಂದು ಸ್ವಲ್ಪ ಒಂದು ವಾರದಲ್ಲೇ ಸುಮಾರು ಹೇರ್ಸ್ಗಳು ಕೂಡ ಗ್ರೋತ್ ಆಗಿಬಿಟ್ಟಿರುತ್ತೆ. ಅಂಥ ಟೈಮಲ್ಲೂ ಕೂಡ ಇದನ್ನು ಯೂಸ್ ಮಾಡ್ಕೊಂಡು ನೀವು ಆರಾಮಾಗಿ ಐಬ್ರೋನ ಮಾಡ್ಕೊಳ್ಬೋದು. ನೀವು ಐಬ್ರೋ ಮಾಡಿಸಿಲ್ಲ ಅಂತ ಹೇಳಿದ್ರು ಇದನ್ನು ಯೂಸ್ ಮಾಡಿಕೊಂಡು ಆರಾಮವಾಗಿ ಐಬ್ರೋನ ಮನೆಯಲ್ಲೇ ಮಾಡ್ಕೊಳ್ಬೋದು. ಅಲ್ಲದೇ ನೀವು ಎಲ್ಲಿಗೆ ಬೇಕಾದ್ರೂ ಕೂಡ ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. ನನಗೆ ಐಬ್ರೋ ಮಾಡ್ಕೊಳ್ಳೋದಕ್ಕೆ ಬರೋದೂ ಇಲ್ಲ ಅಂತ ಹೇಳೋರು ಕೂಡ ಇದೊಂದು ಪ್ರಾಡಕ್ಟನ್ನು ಉಪಯೋಗಿಸ್ಕೊಂಡು ಐಬ್ರೋನ ಮಾಡ್ಕೊಳ್ಬೋದು. ಸೊ ನಾನು ಬುಕ್ ಮಾಡಿದಂಥ ಆರ್ಡರ್ ಬಂದು ಸೈಡಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಕೆಲವೊಂದು ಪ್ರಾಡಕ್ಟ್ಸ್ಗಳು ಮೀಶೋದಲ್ಲೂ ಕೂಡ ಫೇಕ್ ಕೂಡ ಬರುತ್ತೆ, ನೋಡ್ಕೊಂಡು ಪರ್ಚೇಸ್ ಮಾಡಿ. ಕೆಲವೊಂದು ಚೆನ್ನಾಗಿ ಬಂದ್ರೂ ಇನ್ನು ಕೆಲವು ಆಪ್ರೇಟೇ ಆಗೋದಿಲ್ಲ, ಚಾರ್ಜ್ ಮಾಡಿದ್ರು ಕೂಡ ವರ್ಕ್ ಆಗೋದಿಲ್ಲ, ಆ ಥರ ಇರುತ್ತೆ ಕಂಡೀಷನ್ಸು. ನನಗೂ ನೋಡಿ ನೋಡಿ ಸಾಕಾಗಿದೆ. ಬಟ್ ಈ ರೀತಿಯ ಒಂದು ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನೀವು ಕೂಡ ಮೋಸ ಹೋಗೋದಿಲ್ಲ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋ ಕೂಡ ಶುರು ಮಾಡೋಣ. ನೀವು ಮಾತ್ರ ಮೋಸ ಹೋಗೋದಕ್ಕೆ ಹೋಗಬೇಡಿ. ನೀವು ಈ ರೀತಿಯ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳ್ತಾ ಇದ್ದರೆ ಈ ರೀತಿಯ ರಿವ್ಯೂಸ್ಗಳನ್ನ ನೋಡಿ ಕೊಟ್ಟಿರುವಂಥ ಲಿಂಕ್ಸ್ಗಳನ್ನ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ಸೇಮ್ ಪ್ರಾಡಕ್ಟ್ಸು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇನ್ ಕೇಸ್ ಏನಾರು ಔಟ್ ಆಫ್ ಸ್ಟಾಕ್ ಆಗಿದ್ರೆ ಮಾತ್ರ ಸಿಗೋದಿಲ್ಲ ಅಷ್ಟೇ. ಬಂದಿರೋಂಥ ಪ್ರಾಡಕ್ಟ್ ಹೇಗಿದೆ ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಫಸ್ಟು ನೋಡ್ಕೊಳ್ಳಿ, ಈ ರೀತಿಯ ಒಂದು ಅಂತ ಆರ್ಡರಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಕವರ್ ಇಲ್ಲಿ ಇತ್ತು ಆಲ್ರೆಡಿ, ನಾವು ಓಪನ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ರೀತಿಯಾದಂಥ ಒಂದು ಬಾಕ್ಸ್ ಬರುತ್ತೆ, ಈ ಬಾಕ್ಸ್ ಒಳಗಡೆ ಪ್ರಾಡಕ್ಟ್ ಇರುತ್ತೆ. ಸೊ ಓಪನ್ ಮಾಡಿ ನೋಡೋಣ. ನೋಡಿ, ಈ ರೀತಿ ಇರುತ್ತೆ ಪೆನ್ ಟೈಪು. ಈ ರೀತಿ ಪೆನ್ ಟೈಪ್ ಇರೋದ್ರಿಂದ ನೀವು ವ್ಯಾನಿಟಿಯಲ್ಲಿ ಜಸ್ಟ್ ಈ ಒಂದು ಪೆನ್ನನ್ನು ಹಾಕೊಂಡು ಹೋದ್ರೂ ಸಾಕು, ನೀವು ಐಬ್ರೋನ ಎಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಇನ್ನೇನು ಫಂಕ್ಷನ್ಸು ಇನ್ನೊಂದು ಹಾಫ್ ಆನ್ ಅವರ್ ಇದೆ ಅಂತ ಇದ್ದರೂ ಕೂಡ ಇದನ್ನು ಮಾಡ್ಕೊಂಡು ನೀವು ರೆಡಿ ಆಗ್ಬೋದು. ಸೊ ಬನ್ನಿ, ಇದ್ರ ಜೊತೆ ನೋಡಿ ಇಷ್ಟು ಪ್ರಾಡಕ್ಟ್ಸನ್ನು ಕೊಟ್ಟಿದ್ದಾರೆ. ಇದೊಂದು ಪೆನ್ನು, ಹಾಗೆಯೇ ಒಂದು ಚಾರ್ಜರನ್ನು ಕೊಟ್ಟಿದ್ದಾರೆ, ಮಿನಿ ಚಾರ್ಜರು. ಹಾಗೆಯೇ ಇದು ಹೇರ್ಸ್ ಎಲ್ಲ ಐಬ್ರೋ ಮಾಡಿ ಒಳಗಡೆ ಲಾಕ್ ಆಗಿದ್ದರೆ ಅದನ್ನು ರಿಮೂವ್ ಮಾಡೋದಕ್ಕೆ, ಕ್ಲೀನ್ ಮಾಡೋದಕ್ಕೆ, ಐಬ್ರೋ ಪೆನ್ನನ್ನು ಕ್ಲೀನ್ ಮಾಡೋದು ಕೂಡ ಕೊಟ್ಟಿದ್ದಾರೆ.
ಹಾಗೆಯೇ ಟೂ ಇನ್ ಒನ್ ಇದರಲ್ಲಿ ಎರಡು ಬೆನಿಫಿಟ್ಸ್ಗಳು ಸಿಗುತ್ತೆ. ನೀವು ಐಬ್ರೋ ಕೂಡ ಮಾಡ್ಕೊಳ್ಬೋದು, ಹಾಗೆಯೇ ಮುಖದಲ್ಲಿರುವಂಥ ಎಕ್ಸ್ಟ್ರಾ ಹೇರ್ಸನ್ನು ಕೂಡ ಈ ಒಂದು ಕ್ಲಿಪ್ಪನ್ನು ಉಪಯೋಗಿಸ್ಕೊಂಡು ನೀವು ರಿಮೂವ್ ಮಾಡ್ಕೊಳ್ಬೋದು. ಎರಡು ರೀತಿಯ ಒಂದು ಬೆನಿಫಿಟ್ಸು ನೀವು ಇದನ್ನು ಪರ್ಚೇಸ್ ಮಾಡೋದ್ರಿಂದ. ಸರಿ, ಇದನ್ನೆಲ್ಲ ನೋಡಿದ್ವಿ, ಇದನ್ನು ಹೇಗೆ ಹಾಕೋದು, ಯಾವ ಥರ ಆಪ್ರೇಟ್ ಮಾಡೋದು ಗೊತ್ತಾಗೋದಿಲ್ಲ ಕೆಲವ್ರಿಗೆ. ಸೊ ಬನ್ನಿ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಸೊ ಈ ರೀತಿಯ ಒಂದು ಚಾರ್ಜರ್ ಬರುತ್ತಲ್ವಾ, ಸೊ ಈ ಚಾರ್ಜರನ್ನು ಸಾಮಾನ್ಯವಾಗಿ ಮನೇಲೆಲ್ಲ ಮೊಬೈಲ್ದು ಚಾರ್ಜರ್ ಇರುತ್ತೆ. ಆ ಚಾರ್ಜರ್ದು ಹೋಲ್ಡರನ್ನು ತಗೊಳ್ಳಿ. ಈ ರೀತಿ ಹೋಲ್ಡರ್ ಇರುತ್ತಲ್ಲ, ಅದನ್ನು ತಗೊಂಡು ಈ ಒಂದು ಪಿನ್ನನ್ನು ಇದಕ್ಕೆ ಜಸ್ಟ್ ಈ ಥರ ಕನೆಕ್ಟ್ ಮಾಡ್ಕೊಳ್ಳೋದು. ಈ ಥರ ಕನೆಕ್ಟ್ ಮಾಡಿ ಈ ಒಂದು ಪಿನ್ ಇದೆಯಲ್ಲ, ಈ ಪಿನ್ನನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಬ್ಯಾಕಲ್ಲಿ ಹೋಲ್ ಕಾಣಿಸ್ತಾ ಇದೆಯಲ್ವಾ, ಈ ಹೋಲ್ಗೆ ಕನೆಕ್ಟ್ ಮಾಡೋದು. ಈ ರೀತಿ ಕನೆಕ್ಟ್ ಮಾಡಿಬಿಟ್ಟು ಮಾಮೂಲಿ ನಾವು ಮೊಬೈಲೆಲ್ಲ ಚಾರ್ಜ್ಗೆ ಹಾಕೋ ಥರನೇ ಇದನ್ನು ಚಾರ್ಜ್ಗೆ ಹಾಕಿ ಆನ್ ಮಾಡಿ ಒಂದು ಹಾಫ್ ಆನ್ ಅವರ್ ಚಾರ್ಜ್ ಮಾಡಿ. ಜಸ್ಟು ಈ ರೀತಿಯ ಕೇಬಲಲ್ಲಿ ಚಾರ್ಜಿಂಗ್ ಮಾಡಿಕೊಂಡು ಯೂಸ್ ಮಾಡೋದಷ್ಟೇ. ಯಾವುದೇ ರೀತಿ ಬ್ಯಾಟ್ರಿ ಅನ್ ಸೆಲ್ ಶೆಲ್ಗಳು ಬರುತ್ತಲ್ಲ, ಅದನ್ನು ಉಪಯೋಗಿಸ್ಕೊಂಡು ನೀವು ಏನು ಯೂಸ್ ಮಾಡೋದಲ್ಲ. ಜಸ್ಟ್ ಈ ರೀತಿಯ ಚಾರ್ಜ್ ಮಾಡಿಕೊಂಡ್ರೆ ಸಾಕು, ಆರಾಮಾಗಿ ಉಪಯೋಗಿಸ್ಬೋದು. ಚಾರ್ಜಿಂಗ್ ಹಾಕುವಾಗ ಇದರಲ್ಲಿ ರೆಡ್ ಲೈಟ್ ಕೂಡ ಬರುತ್ತೆ. ಸೊ ಹಾಫ್ ಆನ್ ಅವರ್ ಆದಮೇಲೆ ಆಫ್ ಮಾಡಿಬಿಡಿ. ಈ ಒಂದು ಬಟನ್ ಇದೆಯಲ್ಲ, ಇದನ್ನು ಮೇಲ್ಗಡೆಗೆ ಪೆನ್ ಥರ, ಈ ಒಂದು ಟಿಕ್ ಟಾಕ್ ಪೆನ್ ಬರುತ್ತಲ್ಲ ಆ ಟೈಪ್ ಇರುತ್ತೆ. ಮೇಲ್ಗಡೆಗೆ ಮೂವ್ ಮಾಡಿದ್ರೆ ಆನ್ ಆಗುತ್ತೆ. ಹಾಗೆಯೇ ಇದನ್ನು ಕೆಳಗಡೆಗೆ ಮೂವ್ ಮಾಡಿದ್ರೆ ಆಫ್ ಆಗುತ್ತೆ ನೋಡಿ, ಆಫ್ ಆಗುತ್ತೆ. ಇದು ಆನು. ಈ ಥರ ಲೈಟ್ ಕೂಡ ಬರುತ್ತೆ. ಇವತ್ತಿನ ಈ ಒಂದು ಯೂಸ್ಫುಲ್ ಆದಂಥ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ವಾ, ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆಯೇ ಶೇರ್ ಕಮೆಂಟ್ಸ್ ಮಾಡೋದನ್ನು ಕೂಡ ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.